ಹರೇ ರಾಮ, ನಮಸ್ಕಾರ. ಇದು ಬನ್ನಿ, ರಜಾ ಅಡಕೆ ಅರಿಕೆಗೆ ರಜಾ ತು ಮಾತಾಡುವಪ್ಪ. ಒಂದು ಗೊಪ್ಪಿ ನೀರು ಇಲ್ಲಿ ಮಂಗಳದಟ್ಟಿಲಿದ್ದೆ. ಆ ಎಲ್ಲ ಹೇಗಿದ್ದು ಫೈವ್ ಸ್ಟಾರ್ ಹೋಟ್ಲಿಲ್ಲಿದ್ದ ಹೆಂಗಿತ್ತದಕ್ಕ ಒಳ್ಳೆ ಗಾಳಿ ಬೆಳಕಿ ಕೆಲಸ ಮಾಡಿ ಬಚ್ಚಪ್ಪಗ ಕೂದಲು ಹಿಂಗೆ ಒಳ್ಳೆ ಸೊರಂಗದ ನೀರು. ಆ ಇದಿನ ಒಂದು ಸುಖ. ನೀರು ಬೇಕು ಎಪ್ಪಗ ಒಳ್ಳೆ ತಂಪು ನೀರು ಕುಡಿಯಲು ಸಿಕ್ಕಿದೆ, ಮತ್ತೆಂತ ಬೇಡ ಆತ. ಭಾರೀ ರುಚಿ ಸೊರಂಗದ ನೀರುದೆ ಬಾವಿ ನೀರುದೆ ಎಂಥ ರುಚಿ ಗೊಂತಿದ್ದ ಹೇಳಿ ಗುಣ ಇಲ್ಲ. ನಿಂಗೊಗ ಪುರುಸೊತ್ತಿದ್ದ ಹತ್ತರ ಮತ್ತೆ ಇಲ್ಲಿ ಗಂಡಿಲಿ ಎಲ್ಲ ಸುಮಾರು ಅಡಕ್ಕೆ ಇದ್ದು ಅದೇ ಹೆರ್ಕೊಂಡ್ ಪುರುಸೋತಿಲಿ ಹೆರ್ಕೊಂಪ ನಾವು ಗಡಿಬಿಡಿ ಅಂತ ಇಲ್ಲೇ ಹೇಳಿದ್ರೆ ಇದು ಅಡಕೆ ಕೊಯ್ತ ಮನುಷ್ಯ ಬಾರದರೂ ಬೇಜಾರಿಲ್ಲ. ಹಣ್ಣಾಗಿ ಉದುರಿಯಪ್ಪಾಗ ಅದು ಮೇಗಂತಾಗಿ ಹೋಗ್ತೋಳಿ, ಆದರೆ ನಾವು ಕೊಯ್ಸಿ ತೆಕ್ಕೊಳಕಾತು. ಇದು ನಾವು ದೇವರು ಗುರುತ್ವಾಕರ್ಷಣ ಬಲ ಕೊಟ್ಟಿನ ಬಿದ್ದು ಮೇಗಂದ ಬಿದ್ದರೆ ಕೆಳಂಗೆ ಬೀಳುವುದು, ಅದು ತಟ್ಟಿಂಗೆ ಬೀಳಕ್ಕೆ, ಇದರಿಂದ ಕೆಳ ಹೋಗ್ತೂ ಇಲ್ಲ. ಅದು ಬಾರದರೆ ಓಡ್ಲಿ ಅಲ್ಲಿಗೆ ನಮಗೆಂತ ತಲೆಬೇಸಿ ಕೈಕಾಲಿದ್ದು ದೇವರು ಕೊಟ್ಟದ್ದು. ಇದೆಲ್ಲ ಆಯ್ಕಕ್ಕೆ ಕೂದಲು ಕೆಲಸ ಮಾಡಿತ್ತು, ಒಣಗಿಸಿ ಚೊಲ್ಲಿ ಮಾರಿತ್ತು, ಗಮ್ಮತ್ತು ಪೇಟೆ ಕೊಟ್ಟತ್ತು. ಸಿಕ್ಕಿದ ವಯಸ್ಸಲ್ಲಿ ಒಳ್ಳೆ ಅಕ್ಕಿ ತಂದು ಉಂಡತ್ತವೆ, ಕಾಲು ನೀಡಿ ಹೊರಗಿತ್ತು. ಹೇಗೆ ಆಗದಿಲ್ಲಲ್ಲ ಅದು. ಅಲ್ಲ ಹೇಳಿದರೆ ನಮ್ಮ ಭಾಷೆಯಲ್ಲಿ ಸುಮಾರು ಇದ್ದು ಹಳೆ ಭಾಷೆಗಲ್ಲ, ಒಂದೊಂದು ನೆನಪಾವತ್ತು ಮತ್ತೆ ಮಾ ಇದಪ್ಪಾಗ ಅದು ಮರೆದೋತು. ಹೀಗೆ ಬಚ್ಚಗೊಂದು ಅರ್ಧ ಗಂಟೆ ಮಾತಾಡಿದರೆ ಅದಕ್ಕೊಂದು ಸುಖ ಬೇರೆ. ಕೆಲವು ಅಜ್ಜಂದ್ರು ನಿಂಗ ಹೇಳೋದು ಕೇಳಿ ಪೋಕು ಮುಟ್ಟಿತ್ತು ತಪ್ಪಗಡಪ್ಪ ತಪ್ಪಗಡಪ್ಪಾಳಿ ಒಂದು ಭಾಷೆ ಇದ್ದು, ಪೋಕು ಮುಟ್ಟಿತ್ತೋಳಿ ಇನ್ನೊಂದು ಇದ್ದು. ಈ ಪೋಕು ಮುಟ್ಟಿದ ಕತೆ ನಿಂಗೆ ಗೊತ್ತಿದ್ದ ನಮ್ಮ ಸುಧರಿಕೆ ಶಂಬಟ್ಟಜ್ಜ ಇಲ್ಲಿಯೋ ಅವ ಭಯಂಕರ ಶಾಸ್ತ್ರದವ. ಹೇಳಿದರೆ ಉಂಡ ಕೈಲಿ ಬೇರೆ ಎಂತಾರು ಹಿಂಗೆ ಮುಟ್ಲೇಡಿಯ, ಅಶನಾದ ಅಶನ ಆತೊಂಡ ಕೈಲಿ ಮತ್ತೊಂದರ ಬೆಂದಿ ಮುಟ್ಲೇಡಿಯ, ಅದಕ್ಕೆ ಕೈನಾದೆಕ್ಕು ಹಿಂಗೊಂದು ಗ್ಲಾಸಲ್ಲಿ ನೀರು ಮಡಿಗೆ ಮುಟ್ಟಿಯಳೆಕ್ಕು. ಇದು ಹಳೇ ಸಂಪ್ರದಾಯದಲ್ಲಿ ಭಾರಿ ಶುದ್ಧದ ಕ್ರಮಾಂಗ. ಅಶನ ಆತೊಂಡಿಕ್ಕಿ ಸಾರು ಆತೊಳಕ್ಕರೆ ನೀರು ಮುಟ್ಟೆಕ್ಕು, ಮಜ್ಜಿಗೆ ಆತಗೊಂಡಿಗೆ ಕುದುರೆ ಮುಟ್ಟರೆ ನೀರು ಮುಟ್ಟೆಕ್ಕು, ಎಲ್ಲದಕ್ಕೂ ಶುದ್ಧ ಮಣಿಗಳಿದ್ದು. ಉಂಡ ಬಾಳೆಲೆ ಮುಟ್ಟಿಯರೆ ಮತ್ತೆ ಬೇರೆ ಎಂತ ಮುಟ್ಲೇಡಿಯ.
ಹಾಗೆ ಅಷ್ಟು ಶಾಸ್ತ್ರ ಇಪ್ಪವನಲ್ಲಿ ಎಂತ ಹೇಳಿದರೆ ಅವ ಚೆಂದ ಕಿತ್ತಿದ ಸುಧರಿಗೆ ಶಂಬಟ್ಟಜ್ಜ. ಅವನ ಎರಡು ಮೂರು ಮಕ್ಕ, ಎರಡು ನಾಯಿ ಕುಂಜಿಗ, ಎರಡು ಪುಚ್ಚೆ ಕುಂಜಿಗ, ನಾಲ್ಕು ದನ ಕಂಜಿಗ, ಹೀಗೆಲ್ಲ ಒಂದಿನ ಸುಖಲ್ಲಿ ಇಪ್ಪಾಗ ಶಂಬಟ್ಟಜ್ಜನ ಅಪ್ಪನ ತಿಥಿಯ ದಿನ. ಭಾರಿ ಸಣ್ಣ ಮನೆ, ಆದರೆ ನಾಯಿಗೆ ನಮ್ಮ ಮನೇಲಿ ಇಪ್ಪದೆಲ್ಲ ಒಳಲ್ಲ ಬಂದು ಉಪದ್ರ ಮಾಡ್ತೇವೆಲ್ಲಪ್ಪ. ಈ ದನವಕ್ಕೆಲ್ಲ ಒಳ್ಳೆ ದೇವರ ಹೆಸರು ಮಡಗಿದ್ದ ಶಂಬಟ್ಟಜ್ಜ. ಪುಚ್ಚೆಗೂ ಹಾಗೆ, ಕಂಠ ಪುಚ್ಚೆ ಮಂಗು ಪುಚ್ಚೆ ಇಲ್ಲ ಅಷ್ಟೇ, ಹೆಸರೆಂಥದ್ದು ಇಲ್ಲೇ. ಎರಡು ಮೂರು ನಾಯಿ ಇದ್ದು, ಒಂದು ಬೊಗ್ಗುರ, ಒಂದು ಪೋಕುರ, ಮತ್ತೊಂದು ಕುಂಜ, ಇನ್ನು ಇಂತೆಂಥ ಹೆಸರು ಮಡಗಿದ್ದವು ಬೇರೆ ಬೇರೆ. ಬೊಗ್ಗುರ ಹೇಳಿದರೆ ದೊಡ್ಡ ನಾಯಿ, ಪೋಕುರನೆಲ್ಲ ಪೋಕೋಳಿ ಹೇಳ್ತವೆ ಅದರ ಅದರ ಜ ಸಣ್ಣ ನಾಯಿ. ಬುದ್ಧಿದ್ದು ಬುದ್ಧಿ ಇಲ್ಲದ್ರೆ ಭಾರಿ ಕೊಂಗಾಟದ್ದು. ಶಂಬಟ್ಟಜ್ಜ ತೋಟಕ್ಕೆ ಹೋಗ ತೋಟಕ್ಕೆ ಬಕ್ಕು, ಗುಡ್ಡೆಗೆ ಹೋಗ ಗುಡ್ಡೆಗೆ ಬಕ್ಕು, ಎಲ್ಲಿಯಾರು ಪೇಟೆಗೆ ಹೋಗ್ತಾರೆ ಬಸ್ ಸ್ಟಾಪಿನವರೆಗೆ ಬಕ್ಕು, ಅಲ್ಲಿಂದ ತಿರುಗಿ ಬಕ್ಕು ಈ ಪೋಕು. ಹೇಳಿದರೆ ಶಂಬಟ್ಟಜ್ಜನ ನಾಯಿ ಪೋಕು ಇದೇ ಎನ್ನ ಈ ಬೋಳ ಗಂಟನಂಗೆ ಒಟ್ಟಿಂಗೆ ಏನು ಉಪದ್ರ ಇಲ್ಲ. ಈ ತಿಥಿ ಜಂಬಾರ ದಿನ ಎಲ್ಲ ಎಂತಪ್ಪದು ಹೇಳಿದರೆ ನೆಂಟರಿಗೆಲ್ಲ ಬಂದಪ್ಪಾಗ ಅವಕ್ಕೆ ಆಸರಿಂಗೆ ಕೊಡೋದು, ಕಾಫಿ ಕೊಡೋದು, ಹಟ್ಟಿ ಕೆಲಸವೂ ಬಾಕಿ, ಪುಚ್ಚೆಗೆ ಹಾಲೆರೋದು ಬಾಕಿ, ನಾಯಿಯ ಬಿಡೋದು ಕಟ್ಟೋದು, ನಾಯಿಗೆ ತಿಂಬಲೆ ಹಾಕೋದು ಬಾಕಿ. ತಿಥಿ ಪೂಜೆದಿದ್ದ ದಿನ ಎಂತ ಹೊತ್ತುಳಿದ್ರೆ ನಾವಾಗೆ ಉಪವಾಸ ಇರ್ತು. ಉಪವಾಸಕ್ಕಂದ್ರೆ ಸಜ್ಜಿಗೆ ಅವರಕ್ಕೆ ಇಡ್ಲಿ ಸಾಂಬಾರು ಹಾಗಿತ್ತೆಲ್ಲ ನಾವಾಗೆ ಬೇಕಾದಂಗೆ ಹೊತ್ತಿಗೆ ಸಿಕ್ಕದ್ರೆ ತಡವಾಗಿ ನಮ್ಮ ಹೊಟ್ಟೆ ತುಂಬಿದಿರುದೆ. ನಮ್ಮ ಮನೇಲಿಪ್ಪ ಪುಚ್ಚೆ ನಾಯಿ ದನ ಅವಕ್ಕೆಲ್ಲ ವಿಶೇಷ ಜಂಬಾರ ದಿನ ಅವಕ್ಕೆಲ್ಲ ಉಪವಾಸದ ಹಾಗೆ ಹೆಚ್ಚಿಗೆ. ಒಬ್ಬೊಬ್ಬ ಇಪ್ಪಲ್ಲಿಯಪ್ಪ ಕೆಲಸದಲ್ಲಿ ಇಪ್ಪಲ್ಲಿ ಕೆಲಸದ ಹಾಕುತ್ತು. ಪೋಕು ಈ ಶಂಬಟ್ಟ ಜನ ಪೋಕು ನಾಯಿ ಬರೇ ಕಾಟಲ್ಲ, ಭಾರಿ ಒಳ್ಳೆ ನಾಯಿ ಅದು. ಆದರೆ ಅದಕ್ಕೆ ಮುನ್ನಾಣ ದಿನದಿಂದಲೇ ತಿಂಬಳೆ ಸಿಕ್ಕದ್ದೆ. ಹಶು ಆಗಿ ತಡೆ ದಿನ ಜೀವ ಹೋಗ್ತೋಳಿ ಅಪ್ಪಗ ಹೇಗಾರು ಎಂಗಳದ್ದೇ ಮನೆ ದನಿಯ ಮನೆಯಲ್ಲದ ಒಳ ಹೋಗಿ ಏನಾರು ರಜೆ ಇದ್ದರೆ ತಿಂದು ಜೀವ ಉಳಿಸಿಕೊಳ್ಳಿ ಹೇಳ್ತಾ ಉದ್ದೇಶ ಅಂದಾಯ್ತು. ಅದು ಬಂದು ಈ ತಿಥಿ ಮಾಡ್ಲಿ ಇಪ್ಪದೊಳ್ಳಿ ಅದಕ್ಕೆ ಉಂತಿದ್ದ ತುಂಬ ಕಂಡಪ್ಪ ಕೊದಿ ತಡದತ್ತಿಲ್ಲ. ಆತ ಸಿಕ್ಕಿದರ ಗಬ ಗಬ ಗಬನೆ ಬಾಯಿ ತಿಂದತತ್ತೆ. ಬಟ್ಟವ ಬಂದವು ಬಾಕಿ ಎಲ್ಲ ಇದು ಮಾಡಿ ಅವರ ಕೈಕಾಲು ತೊಳಸಿ ಮೀಸಿ ಕೈಕಾಲು ತೊಳಸಿ ಕೂದು ತಿಥಿ ಶುರು ಮಾಡಿ ಆಯ್ತು. ಹಾಗೆ ತಿಥಿ ಮಾಡಿ ಅರ್ಧಪ್ಪಗ ಬಳಸಲಿಪ್ಪದೆಲ್ಲ ಬರಲಿ ಹೇಳಿ ಹೇಳಿದವು. ಬಳಸಲಿಪ್ಪದೆಲ್ಲ ಬರಲಿ ಹೇಳಿ ಅಪ್ಪಾಗ ಒಳ ಹೋಗಿ ವಡೆ ಸುಟ್ಟವು ಸುಕ್ಕುಂಡೆ ತಂಬುಳಿಗ ಅಶಾನ ತುಪ್ಪ ಹಪ್ಪಳ ಎಲ್ಲವನ್ನೂ ತರೆಕನ್ನೆ. ಆ ತಕ್ಕು ತಪ್ಪಳೆ ಹೋತ ಹೊತ್ತಿಂಗೆ ಶಂಬಟ ಜನ ಹೆಂಡತಿಗೆ ತಲೆ ಬಿಸಿ ಆತು. ನೋಡಗೆಂತಲ ಇವರ ಬೊಗ್ರ ಪೋಕ್ರ ಪೋಕುಳು ಹೇಳ್ತ ನಾಯಿ ಅಶನಂದ ಅಶನ ಪಾತ್ರಕ್ಕೆ ಬಾಯಿ ಹಾಕಿದ್ದೋಳಿ ಪೋಕು ಎಂತರ ಮಾಡೋದು? ಎಂಜಲ ಕೈಲಿ ಈಚೆಗೆ ಆ ತೊಂಡದರ ಮುಟ್ಟಕ್ಕರೆ ಇನ್ನೊಂದರ ನೀರಲ್ಲಿ ಶುದ್ಧ ಮಾಡಿ ಆಯ್ಕು. ಹಾಗಿತ್ತಲಿಂಗೆ ಈ ನಾಯಿ ಪೋಕು ಮುಟ್ಟಿದ ಅಶನ ಬಳಸೋದೇ ಹೆಂಗೆ ತಿಥಿಗೆ? ಪುನಃ ಈಗ ನಾಯಿ ತಿಂದ ಅಶನ ಹೇಳಿದರೆ ಅದರ ಎಂಜಲದರ ದನಕ್ಕೂ ಹಾಕಲ ಹಿಡಿಯ. ಉಣ್ಣದ ಇದ್ದರೆ ಇನ್ನೆರಡನೇ ಈಗ ಹೊಸ ಅಕ್ಕಿ ತೊಳೆದು ಮಡಿಗಿ ಬೆಂದು ತಿಥಿ ಯಾವಾಗಪ್ಪದು? ಹಾಗಾಗಿ ಶಂಬಂಟಚ ಅಂದ್ರನ ದಿನಕ್ಕೆ ಮಾತ್ರ ಹೇಳಿದ್ದದು. ಪೋಕು ಮುಟ್ಟಿದ್ರೆ ತೊಂದರೆ ಇಲ್ಲ, ನಮ್ಮದೇ ಪೋಕಲ್ಲದು. ಈಗ ಅಂದ ಪೋಕು ಮುಟ್ಟಿದ ಅಶನ ಇಡುಕಿದರೆ ಬರಗೆಡಿಕೆ ಕಷ್ಟೇ, ನಾಯಿ ತಿಂದ ಎಂಜಲ ದನಕ್ಕೆ ಹಾಕಲಾಗ, ಮನುಷ್ಯನಿಗೆ ಹೆಂಗೂ ಆಗ. ಹಾಗಾಗಿ ನಮ್ಮ ಪೋಕು ಮುಟ್ಟಿದ್ದ ಇಂದ್ರನ ಮಟ್ಟಿಗೆ ಆಗದಿಲ್ಲ ಹೇಳಿ. <laughs> ಸುಮಾರು ದೀರ್ಘಾಗಿಯೋ ತೋಳಿ ಕಾಮಾತ. ಹರೇ ರಾಮ.